ಚಿಂತಾಮಣಿ ನಗರ ಸ್ವಚ್ಛ ಹಾಗೂ ಹಸಿರು ನಗರವನ್ನಾಗಿ ಮಾಡಲು ನಗರದ ನಾಗರಿಕರು ಸಹಕರಿಸಿ. ಚಿಂತಾಮಣಿ ನಗರದ ನಾಗರಿಕರು ತಮ್ಮ ಮನೆ, ನಿವೇಶನಗಳಿಗೆ ಬಿ ಖಾತಾ ಮಾಡಿಸಿಕೊಳ್ಳಲು ಆಗಸ್ಟ್ 10 ಕೊನೆಯ ದಿನವಾಗಿದೆ. ಖಾತೆ ಮಾಡಿಸಿಕೊಳ್ಳುವ ನಾಗರಿಕರು ನೇರವಾಗಿ ನಗರಸಭೆ ಅಧಿಕಾರಿಗಳನ್ನು ಭೇಟಿ ಅಗತ್ಯ ಮಾಹಿತಿಯನ್ನು ಪಡೆದುಕೊಂಡು ಅರ್ಜಿ ಸಲ್ಲಿಸಬಹುದು ಎಂದು ನಗರಸಭೆ ಪೌರಾಯುಕ್ತ ಜಿಎನ್ ಚಲಪತಿ ತಿಳಿಸಿದರು. ಅವರು ಮಂಗಳವಾರ ಸುದ್ದಿಗಾರರೊಂದಿಗೆ ಮಾತನಾಡಿ ಖಾತೆ ಮಾಡಿಸಿಕೊಳ್ಳುವ ವಿಷಯದಲ್ಲಿ ಅನಗತ್ಯ ಸುದ್ದಿಗಳಿಗೆ, ಊಹಾಪೋಹಗಳಿಗೆ ಕಿವಿಗೊಡಬೇಡಿ. ಕಾನೂನಿನಂತೆ ಸಲ್ಲಿಸಬೇಕಾಗಿರುವ ಶುಲ್ಕವನ್ನು ಹೊರತುಪಡಿಸಿ ಯಾವುದೇ ಹಣವನ್ನು ಯಾರಿಗೂ ನೀಡಬೇಕಾಗಿಲ್ಲ. ಮಧ್ಯವರ್ತಿಗಳು ಅಗತ್ಯವಿಲ್ಲ. ಯಾರಾದರೂ ಸ್ವಯಂಪ್ರೇರಿತರಾಗಿ ಮಾರ್ಗದರ್ಶನ ನೀಡಿ ಸಹಾಯ ಮಾಡಿದರೂ ನಗರಸಭೆಯ ರಸೀದಿ ಹಣವನ್ನು ಮಾತ್ರ ನೀಡಬೇಕು. ಯಾರಿಗೂ ಯಾವುದೇ ಲಂಚವನ್ನು ನೀಡಬಾರದು ಎಂದು ಮನವಿ ಮಾಡಿದರು. ನಗರದ ಬೆಂಗಳೂರು ರಸ್ತೆಯ ಓಟಿಕೆರೆಯಿಂದ ಪಿಸಿಆರ್ ಕಾಂಪ್ಲೆಕ್ಸ್ವರೆಗೂ ಪಾದಾಚಾರಿ ಮಾರ್ಗದ ಅಭಿವೃದ್ಧಿ ಕಾಮಗಾರಿ ಆರಂಭವಾಗಿದೆ. 8.35 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆಯ ಎರಡು ಬದಿಯ ಫುಟ್ಪಾತ್ ಅನ್ನು ಆಧುನಿಕವಾಗಿ ಅಭಿವೃದ್ಧಿಪಡಿಸಲಾಗುವುದು. ರಸ್ತೆ ಬದಿಯ ಅಂಗಡಿ ಮಾಲೀಕರು ಸಹಕಾರ ನೀಡಬೇಕು. ಯಾರಿಗೂ ತೊಂದರೆ ಕೊಡುವ ಉದ್ದೇಶವಿಲ್ಲ. ನಗರದ ಸೌಂದರ್ಯಕರಣ ಹಾಗೂ ಸಾರ್ವಜನಿಕರ ಅನುಕೂಲಕ್ಕಾಗಿ ಫುಟ್ಪಾತ್ಗಳ ಒತ್ತುವರಿಯನ್ನು ತೆರವುಗೊಳಿಸಲಾಗಿದೆ ಎಂದು ತಿಳಿಸಿದರು. ನಗರದ ಆಜಾದ ಚೌಕದ ಆಧುನೀಕರಣದ ಕಾಮಗಾರಿಯು ಶೀಘ್ರದಲ್ಲೇ ಆರಂಭವಾಗಲಿದೆ. ನಮ್ಮ ನಗರ ಸ್ವಚ್ಛ ಹಾಗೂ ಹಸಿರು ನಗರವನ್ನಾಗಿ ಮಾಡಲು ನಗರದ ನಾಗರಿಕರ ಸಹಕಾರ ನೀಡಬೇಕು. ಸಾವಿರಾರು ಜನರಿಗೆ ಅನುಕೂಲವಾಗುತ್ತದೆ. ಕೆಲವರಿಗೆ ಸಣ್ಣ ಪುಟ್ಟ ತೊಂದರೆ ಆದರೂ ಸಹಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು.
ಚಿಂತಾಮಣಿ ನಗರದ ನಾಗರಿಕರು ಬಹುದಿನಗಳ ಒಂದು ಏನು ಕನಸಿತ್ತು, ಫುಟ್ಪಾತ್ ಇಂಪ್ಲಿಮೆಂಟೇಷನ್ ಆಗ್ಬೋದು, ಸರ್ಕಲ್ಸ್ ಮತ್ತು ಆಜಾದ್ ವೃತ್ತದ ಇಂಪ್ಲಿಮೆಂಟೇಷನ್ಗೆ ಸಂಬಂಧಪಟ್ಟಂಗೆ ಈಗಾಗಲೇ ಕೆಲವು ಜನ ಕೇಳ್ತಿದ್ರು ಕೆಲಸ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಈಗಾಗಲೇ ತಾವು ಗಮನಿಸಿರ್ಬೋದು, ಹೋದ ಒಂದು ವಾರದ ಹಿಂದೆ ನಗರದ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಗೌರವಾನ್ವಿತ ಡಾಕ್ಟರ್ MC Sudhakar ಸಾಹೇಬರು ಮತ್ತು ನಗರಾಭಿವೃದ್ಧಿ ಸಚಿವರು ಇಬ್ಬರೂ ಸಹ ಈಗಾಗಲೇ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಅದಾದ ನಂತರ ನಾವು ಸೈಟನ್ನು ಹ್ಯಾಂಡ್ ಓವರ್ ಮಾಡಬೇಕಾಗಿತ್ತು. ಈಗಾಗಲೇ ನಾವು ಸೈಟನ್ನೆಲ್ಲ ಸಹ ಹ್ಯಾಂಡ್ ಓವರ್ ಮಾಡಿದ್ದೀವಿ. ವರ್ಕ್ಸ್ ಈಗಾಗಲೇ ನಾವು ಸ್ಟಾರ್ಟ್ ಆಗಿದೆ. ಎಲ್ಲೆಲ್ಲಿ ಕ್ಲಿಯರೆನ್ಸ್ ಇದೆ ಅಲ್ಲೆಲ್ಲ ಮಾಡ್ಕೊಂಡು ಬರ್ತಾ ಇದೀವಿ. ಓಟಿ ಕೆರೆಯಿಂದ ಹಿಡಿದು ಅಪ್ ಟು ನಮ್ಮ PCR ಕಾಂಪ್ಲೆಕ್ಸ್ವರೆಗೂ ಎರಡೂ ಬದಿಯಲ್ಲಿ ಫುಟ್ಪಾತ್ ಇಂಪ್ಲಿಮೆಂಟೇಷನ್ಗೆ ಈಗಾಗಲೇ ನೀವು ಗಮನಿಸಿರ್ಬೋದು, ವರ್ಕ್ ಸ್ಟಾರ್ಟ್ ಆಗಿದೆ. ಶನ್ಮಹಾತ್ಮ ಟೆಂಪಲಿಂದ ಇವತ್ತು ಈಗಾಗಲೇ ಮಾಡಿದ್ದೀವಿ, ಮಾರ್ಕಿಂಗ್ ಸಹ ಮಾಡಿದ್ದೀವಿ. ಎರಡೂ ಕಡೆ ಎರಡೂ ಬದಿಯಲ್ಲಿ ಸಹ ಫುಟ್ಪಾತ್ ಬರುತ್ತೆ. ಒಂದು ಬದಿಯಲ್ಲಿ ಡ್ರೈನ್ ವ್ಯವಸ್ಥೆ ಮಾಡಲಿಕ್ಕೆ ಈಗಾಗಲೇ ಮಳೆ ನೀರು ಹೋಗಲಿಕ್ಕೆ ಅದನ್ನು ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಮೀಡಿಯನಲ್ಲಿ ಒಳಗಡೆ ಈಗಿರುವಂಥ ಕಂಬಗಳನ್ನು ತೆಗೆದು ಹೊಸ ಲೈಟ್ಸನ್ನು ಅಳವಡಿಸಲು ಈಗಾಗಲೇ ಮೊನ್ನೆ ಸಚಿವರು ತಮ್ಮ ವಿದೇಶ ಪ್ರವಾಸಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಆ ಒಂದು ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲು ನಗರದಲ್ಲಿ ಈಗಾಗಲೇ ಕಾರ್ಯೋನ್ಮುಖರಾಗಿದ್ದಾರೆ. ಅದರಂಥ ಸೂಚನೆ ಸಹ ನೀಡಿದ್ದಾರೆ. ಸೊ ವರ್ಕ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ಇರುವಂಥ ಫ್ಲವರ್ ಬಾಕ್ಸನ್ನೆಲ್ಲ ತೆಗೆದು ಅದನ್ನು ಮತ್ತೆ ಹಾಕ್ತಿದ್ವಿ. ರೇಲಿಂಗ್ಸ್ ಬರುತ್ತೆ. ಸುಮಾರು 8.35 ಲಕ್ಷಗಳಲ್ಲಿ, ಸುಮಾರು 8 ಕೋಟಿ 35 ಲಕ್ಷಗಳಲ್ಲಿ ಈಗಾಗಲೇ MG ರಸ್ತೆಯನ್ನು ನಾವು ಈಗಾಗಲೇ ಸ್ಟಾರ್ಟ್ ಮಾಡಿದ್ದೇವೆ. ನಾಳೆ ಆಜಾದ್ ಚೌಕನ್ನು ಸಹ ನಾಳೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
MG ರಸ್ತೆನಾ?
8.35 ಕೋಟಿಗಳಲ್ಲಿ ಬೆಂಗಳೂರು ರಸ್ತೆಯನ್ನು ಓಟಿಕೆರೆಯಿಂದ PCR ಕಾಂಪ್ಲೆಕ್ಸ್ವರೆಗೂ ನಾವು ಈಗಾಗಲೇ ಸ್ಟಾರ್ಟ್ ಮಾಡಿದ್ದೀವಿ. ಈಗಾಗಲೇ ಶನಿಮಹಾತ್ಮ ಟೆಂಪಲ್ ಹತ್ರ ಇವತ್ತು ಬೆಳಗ್ಗೆನೂ ಸಹ ಅದನ್ನು ಕಾರ್ಯಾರಂಭ ಮಾಡಿದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ನಗರಕ್ಕೆ ಆಗ್ತದೆ. ಅದೇ ರೀತಿಯಾಗಿ ಒಂದು ಡಾಂಬರೀಕರಣವನ್ನು ಸಹ ಅದರ ಮೇಲೆ ಮಾಡಲಿಕ್ಕೆ ಈಗಾಗಲೇ ಮಾನ್ಯ ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರು ಸುಧಾಕರ್ ಸಾಹೇಬರು ಈಗಾಗಲೇ ಅದಕ್ಕೂ ಸಹ ಅನುದಾನವನ್ನು ತಂದಿದ್ದಾರೆ. ಇನ್ನು ಒಂದು 2-3 ತಿಂಗಳೊಳಗಡೆ ನಮಗೆ ಬೆಂಗಳೂರು ರಸ್ತೆ ನಮಗೆ ಏನು ಫುಟ್ಪಾತ್ ಆಗಬೇಕಾಗಿತ್ತೋ ಅದನ್ನು ಆಗ್ತದೆ. ನಾಗರಿಕರು ದಯವಿಟ್ಟು ಬಂದಾಗ ಸಹಕರಿಸಿ. ಇದು ನಿಮ್ಮೂರು, ನಾವು ಯಾವುದೇ ಮತ್ತೊಮ್ಮೆ ನಿಮಗೆ ಪುನರುಚ್ಚರಿಸ್ತಾ ಇದ್ದೇವೆ, ನಾವು ಯಾರಿಗೂ ಸಹ ತೊಂದರೆ ಮಾಡ್ತಿಲ್ಲ. ಊರಿನ ನಗರದ ಸೌಂದರ್ಯೀಕರಣಕ್ಕಾಗಿ ಮತ್ತು ಸಾರ್ವಜನಿಕ ಹಿತದೃಷ್ಟಿಯಿಂದ ಮುಂದಿನ ಪೀಳಿಗೆಗಾಗಿ ಫುಟ್ಪಾತ್ ಅವಶ್ಯಕತೆ ಇರೋದ್ರಿಂದ ಫುಟ್ಪಾತನ್ನು ಮಾಡ್ತಿದ್ದೇವೆ. ಅದಕ್ಕೆಲ್ಲರೂ ಸಹ ಸಹಕಾರ ಕೊಡಬೇಕು. ಈಗಾಗಲೇ ನಾವು ಸುಮಾರು ಸರಿ ಫುಟ್ಪಾತನ್ನು ತೆರವು ಮಾಡಿದ್ವಿ, ಆದರೂ ಸ್ವಲ್ಪ ಜನ ಮುಂದಕ್ಕೆ ಬಂದಿದ್ದೀರಾ. ನಮ್ಮವ್ರು ಕೆಲಸ ಮಾಡೋಕ್ಕೆ ಬಂದ ಸಂದರ್ಭದಲ್ಲಿ ಏನಿದೆ ಅದನ್ನು ಸರ್ಕಾರಿ ಪ್ರಾಪರ್ಟಿನ ನೀವು ಬಿಟ್ಕೊಟ್ಟು ಮುಂದೆ ಅದನ್ನು ಮುಂದಿನ ಪೀಳಿಗೆಗೆ ನೀವು ಅದನ್ನು ಅನುವು ಮಾಡಿಕೊಡ್ಬೇಕಂತ ನಿಮ್ಮಲ್ಲೆಲ್ಲರೂ ನಾನು ಮನವಿ ಮಾಡ್ತೇನೆ. ನಾಳೆ ಸಹ ಈ ಒಂದು ಬ್ಯಾಚ್ ಬಿಟ್ಟು ಆಜಾದ್ ವೃತ್ತದಲ್ಲಿ ಸಹ ನಾಳೆ ಬೆಳಗ್ಗೆನೇ ಕಾರ್ಯಾರಂಭ ಮಾಡ್ತಾ ಇದ್ದಾರೆ. ಅದು ಸಹ ಒಂದು ದೊಡ್ಡದು LED ಪರದೆ ಸಹ ಬರ್ತದೆ, ಇಲ್ಲಿ ಕವರಿಂಗ್ ಸ್ಲ್ಯಾಬ್ಸ್ ಬರ್ತದೆ, ಡ್ರೈನ್ಸ್ ಬರ್ತಾ ಇದ್ದಾವೆ ರಸ್ತೆಯಲ್ಲಿ. ಅದೇ ನಿಮಗೆ ಫ್ಲೇವರ್ ಬ್ಯಾಗ್ಸು, ರೈಲಿಂಗ್ಸು ಎಲ್ಲ ವ್ಯವಸ್ಥೆ ಆಗ್ತದೆ. ನೀವು ಕಾಣ್ಬೋದು, ಯಾವುದು ನಗರಕ್ಕೂ ಕಡಿಮೆ ಇಲ್ಲದಂಥ ಒಂದು ಮಾದರಿಯಾಗಿ ಚಿಂತಾಮಣಿ ನಗರದಲ್ಲಿ ಈಗಾಗಲೇ ವರ್ಕ್ ಸ್ಟಾರ್ಟ್ ಆಗಿರೋದ್ರಿಂದ ಬರುತ್ತೆ. ದಯವಿಟ್ಟು ಮತ್ತೊಮ್ಮೆ ಎಲ್ಲ ನಾಗರಿಕರಿಗೂ ಮನವಿ ಮಾಡ್ತೇನೆ, ವದಂತಿಗಳಿಗೆ ಕಿವಿಗೊಡಬೇಡಿ. ಕೆಲಸ ಸ್ಟಾರ್ಟ್ ಆಗಿದೆ, ಅದನ್ನು ಬಂದಾಗ ನಮ್ಮವರು ಒತ್ತುವರಿಯನ್ನು ಏನಿದೆ ಅದನ್ನು ತೆರವುಗೊಳಿಸಿ ಅಭಿವೃದ್ಧಿಗೆಲ್ಲ ಕೈ ಜೋಡಿಸ್ಬೇಕು. ಸ್ವಚ್ಛ ಮತ್ತು ಹಸಿರು ಚಿಂತಾಮಣಿಗೆ ನಮ್ಮ ಕನಸು ಏನಿದೆ ಅದಕ್ಕೆಲ್ಲರೂ ಸಹ ಸಹಕಾರ ಕೊಡಬೇಕಂತ ಮನವಿ ಮಾಡ್ತೀನಿ. ಮುಂದಿನ ತಿಂಗಳು 10ನೇ ತಾರೀಕುವರೆಗೂ ಎರಡು ಹಂತದಲ್ಲಿ ಈಗಾಗಲೇ ಬಿ ಖಾತೆಗೆ ಸಂಬಂಧಪಟ್ಟಂಗೆ ಗಣತವ್ಯತ ಸರ್ಕಾರ ಈಗಾಗಲೇ ನಮಗೆ ಒಂದು ಡೇಟನ್ನು ನಿಗದಿಪಡಿಸಿದ್ರು. ಮುಂದಿನ ದಿನಾಂಕ 10ನೇ ತಾರೀಕು, ಮುಂದಿನ ತಿಂಗಳಂದ್ರೆ ಆಗಸ್ಟ್ 10ಕ್ಕೆ ಆ ಒಂದು ಡೆಡ್ಲೈನ್ ಮುಕ್ತಾಯವಾಗ್ತಾ ಇದೆ. ನಾವೀಗಾಗಲೇ ಪ್ರತಿ ವಾರ್ಡ್ಗೂ ಸಹ ನಮ್ಮ ಒಂದು ಸ್ಟಾಫ್ನ ನಿಯೋಜನೆ ಮಾಡಿ 2 ಸರಿ ನಾವು ಹೇಳಿದ್ದೀವಿ, ಆದರೂ ಸಹ ಯಾರೂ ಬರ್ತಿಲ್ಲ. ಕಳೆದ ಬಾರಿ ಖಾತೆ ಮಾಡದಿದ್ದಾಗ ಖಾತೆ ಮಾಡ್ತಿಲ್ಲ ಅಂತ ಆರೋಪ ಮಾಡಿದಂಥವ್ರು ಸುಮಾರು ಜನಕ್ಕೆ ಅವ್ರಿಗೂ ಸಹ ಮನವಿ ಮಾಡ್ತೇನೆ. ನಗರಸಭೆಯಲ್ಲಿ ಈಗಾಗಲೇ ಬಿ ಖಾತೆ ಮಾಡ್ತಿದ್ವಿ. ಈಗಾಗಲೇ ಯಾರ್ಯಾರು ಖಾತೆಗೆ ಹಾಕಿದ್ರೆ ಅವೆಲ್ಲ ಬಂದು ಬಿ ಖಾತೆಯನ್ನು ಮಾಡ್ಕೊಳ್ಳಿ. ಆಶ್ರಯಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಸ್ಲಮ್ ಬೋರ್ಡ್ಗೆ ಸಂಬಂಧಪಟ್ಟಿದ್ದನ್ನು ನಾವು ಏ ಖಾತೆ ಕೊಡ್ತಾ ಇದ್ವಿ. ಮಧ್ಯವರ್ತಿಗಳು ದಯವಿಟ್ಟು ಯಾರೂ ಸಹ ಇದರಲ್ಲಿ ಭಾಗಿಯಾಗದಂಗೆ ನೇರವಾಗಿ ಬಂದು ನಗರಸಭೆಯಲ್ಲಿ ಖಾತೆ ಮಾಡಿಸ್ಕೊಂಡು ಹೋಗ್ಬೇಕಾಗಿ ನಾನು ಮನವಿ ಮಾಡ್ತೇನೆ. ಮಧ್ಯವರ್ತಿಗಳು ಬರುತ್ತಿರುವುದಾಗಿಯೂ ಸಹ ನಿನ್ನೆ ಕೆಲವೊಂದು ಸದಸ್ಯರು ನನ್ನ ಗಮನಕ್ಕೆ ತಂದಿದ್ದಾರೆ, ಅವ್ರಿಗೂ ಸಹ ಹೇಳ್ತಿದ್ದೀವಿ, ನಿಮ್ಮ ಸ್ವಯಂ ಸೇವೆ ಏನಿದ್ರೆ ಬಂದವ್ರ ಖಾತೆಗಳು ಮಾಡಿಸ್ಕೊಡಿ, ಅದರಲ್ಲಿ ಯಾವುದೇ ನಮ್ಗೆ ನಾವು ಅಡ್ಡಿ ಇಲ್ಲ. ಯಾಕೆ ಸರ್ಕಾರ ಸುತ್ತೋಲೆ ಇದೆ, ನಾವು ಯಾರಿಗೂ ಮಾಡಿಸ್ಬೇಡಿ ಅಂತ ಹೇಳೋದ್ರಲ್ಲಿ ಏನಿಲ್ಲ. ಆದರೆ ಹಣ ವಸೂಲಿ ಮಾಡೋದಾಗ್ಲಿ, ಇಲ್ಲ ನಮ್ಮ ಹೆಸರುಗಳು ಹೇಳ್ಕೊಂಡು ದುರುಪಯೋಗ ಮಾಡ್ಕೊಳ್ಳೋದಾಗ್ಲಿ, ಇಲ್ಲ ನಮ್ಮ ಸದಸ್ಯರುಗಳ ಹೆಸರು ಹೇಳ್ಕೊಂಡು ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಕೆಲವರು ಇಲ್ಲಿ ಬಂದು ನೆನ್ನೆಲ್ಲ ಮಾತಾಡೋಗಿದ್ದಾರೆ, ಅವ್ರಿಗೂ ಹೇಳ್ತೀವಿ, ಯಾವುದೋ ಒಂದು ಸದಸ್ಯರ ಹೆಸರು ಹೇಳ್ಕೊಂಡು ಇಲ್ಲಿ ಬಂದು ದೌರ್ಜನ್ಯ ಮಾಡೋಕ್ಕೆ ಇಲ್ಲಿ ಅವಕಾಶ ಕೊಡೋದಿಲ್ಲ.
ಕಾನೂನು ವ್ಯಾಪ್ತಿಯಲ್ಲಿ ಏನಿದ್ರೆ ಬಂದು ಮಾಡಿಸ್ಕೊಂಡು ಹೋಗ್ಲಿ, ಮಾಡ್ಕೊಡ್ತೀವಿ. ಅದು ವಿನಃ ಇಲ್ಲಿ ಬಂದು ಸುಳ್ಳು ಸುಳ್ಳು ಆರೋಪಗಳು ಮಾಡಿದ್ರೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳೋಕ್ಕೆ ಕಾನೂನಲ್ಲಿ ಏನಿದೆ ಅದನ್ನು ಮಾಡಬೇಕಾಗ್ತದೆ.